ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಬ್ಬ ಹುಡುಗ ನೋಡ್ತಾನೆ, ಎದುರುಗಡೆ ಒಂದು ಜಿರಳೆ, ದೊಡ್ಡ ಜಿರಳೆ, ಪಕ್ಕದಲ್ಲಿ ಒಂದ್ ಸಣ್ಣ ಜಿರಳೆ ಏನೋ ತಿಂತಾ ಇದೆ. ಈ ಹುಡುಗಂಗೆ ಆ ಜಿರಳೆಗಳು ಕಂಡ್ರೆ ಆಗಲ್ಲ, ಅಸಹ್ಯ. ಅದ್ ನೋಡಿ ಬಹಳ ಅಸಹ್ಯ ಆಯ್ತು. ದೂರ ನಿಂತ್ಕೊಂಡ. ನಿಂತ್ಕೊಂಡು ಮನ್ಸಲ್ಲಿ ಯೋಚನೆ ಮಾಡ್ದ, ಈ ಜಿರಳೆಗಳು ದರಿದ್ರ, ಇಂಥ ಅಸಹ್ಯ ಕೀಟಗಳೆಲ್ಲ ಯಾತಕ್ಕಾದ್ರೆ ಇದೆಯೋ ಭೂಮಿ ಮೇಲೆ ಅಂತ. ಅವನು ಅನ್ಕೊಳ್ತಾ ಇದ್ದಂಗೆನೆ ಠಣ್ ಅಂತ ಏನೋ ಆಯ್ತು. ಆ ಏನೋ ಒಂದ್ ಶಕ್ತಿ ಬಂದ್ಬಿಡ್ತ ಅವನ್ಗೆ. ಏನಪ್ಪಾ ಶಕ್ತಿ ಅಂತಂದ್ರೆ, ಈ ಕೀಟಗಳ ಭಾಷೆ ಎಲ್ಲ ಅರ್ಥ ಆಗಕ್ ಶುರುವಾಗೋಯ್ತು. ಸರಿ, ಇವನು ಆ ಜಿರಳೆಗಳ ಕಡೆ ನೋಡ್ತಾನೆ. ಆ ಮರಿ ಜಿರಳೆ ಮತ್ತೆ ತಾಯಿ ಜಿರಳೆ ಅವೆರಡುವೆ ಎರಡು ಮಾತಾಡ್ತಾ ಇದೆ. ಆ ಮರಿ ಜಿರಳೆ ತಾಯಿ ಜಿರಳೆಗೆ ಹೇಳ್ತಾ ಇದೆ, ಅಲ್ಲಿ ನಿಂತಿದ್ದಾನಲ್ಲ ಒಬ್ಬ ಮನುಷ್ಯ ಅನ್ನೋ ಪ್ರಾಣಿ, ಎಷ್ಟು ಅಸಹ್ಯವಾಗಿದೆ ನೋಡು. ನಾವು ಕಷ್ಟಪಟ್ಟು ಈ ಭೂಮಿನ ಕ್ಲೀನ್ ಮಾಡಕ್ಕಾದ್ರೂ ಟ್ರೈ ಮಾಡ್ತೀವಿ, ಆ ದರಿದ್ರ ಮನುಷ್ಯ ಅವನಿಂದ ಏನ್ ಪ್ರಯೋಜನ ಇದೆ? ಇಷ್ಟು ಅಸಹ್ಯವಾದ ಮನುಷ್ಯನಿಂದ ಭೂಮಿಗೆ ಏನಾದ್ರೂ ಉಪಯೋಗ ಇದೆಯಾ? ದೇವ್ರು ಇಂಥವ್ರನ್ನೆಲ್ಲ ಯಾಕಾದ್ರೂ ಸೃಷ್ಟಿ ಮಾಡೋದ್ನೋ ಏನೋ ಅಂತ ಆ ಮರಿ ಜಿರಳೆ ತಾಯಿ ಜಿರಳೆಗೆ ಹೇಳ್ತಾ ಇತ್ತು. ಅದನ್ನ ಕೇಳಿದ ಮೇಲೆ ಈ ಹುಡುಗಂಗೆ ಜ್ಞಾನೋದಯ ಆಯ್ತು. ಅಷ್ಟೇ ಕತೆ ಅಲ್ವಾ ಸ್ನೇಹಿತರೆ? Thank you.